ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಹೆಂಡತಿಯನ್ನ ಬರ್ಬರವಾಗಿ ಕೊಡ್ಲಿಯಿಂದ ಕೊಲೆ ಮಾಡಿದ ನೀಚ ಗಂಡ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ರಂಕಲಕೊಪ್ಪ ಪ್ಲಾಟ್ನಲ್ಲಿ ಆರೋಪಿತನಾದ ಅಪ್ಪಣ್ಣ ಚೆನ್ನಪ್ಪ ಮಾದರ್, ವಯಸ್ಸು 32, ರಂಕಲಕೊಪ್ಪ ಪ್ಲಾಟ್ನಲ್ಲಿ ಗಂಡ ಚೆನ್ನಪ್ಪ ಮಾದರ್ ಈತನು 25-12-2024ರಂದು ಸಂಜೆ 4:30 ಗಂಟೆ ಸುಮಾರಿಗೆ ತನ್ನ ಮನೆಯಲ್ಲಿದ್ದ ಹೆಂಡತಿ ಗೀತಾ, ಗಂಡ ಚೆನ್ನಪ್ಪ ಮಾದರ್, ವಯಸ್ಸು 30, ಇವಳ ಮೇಲೆ ಸಂಶಯವನ್ನ ಪಟ್ಟು ಕೊಡ್ಲಿಯಿಂದ ಅವಳ ಎಡಗಡೆ ಗಲ್ಲಕ್ಕೆ ಹಾಗೂ ಕಿವಿಗೆ, ಕಾಲಿಗೆ ಕಡಿದು ಭಾರಿ ಗಾಯಪಡಿಸಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಬಹುದಿನಗಳಿಂದ ಗಂಡ ಹೆಂಡತಿ ಜೊತೆ ಮೇಲಿಂದ ಮೇಲೆ ಜಗಳ ಆಗ್ತಾ ಇತ್ತು. ಹಲವಾರು ಬಾರಿ ಹಿರಿಯರು ಹೋಗಿ ಬಗೆಹರಿಸಿದ್ರು. ಹೆಂಡತಿಯ ಮೇಲೆ ಪದೇ ಪದೇ ಸಂಶಯ ಪಡುತ್ತಿದ್ದ ಇವರಿಗೆ ಎರಡು ಗಂಡು ಮಕ್ಕಳು, ಒಂದು 5 ವರ್ಷದ ಮಗು, ಇನ್ನೊಂದು 3 ವರ್ಷದ ಮಗು ಇದೆ ಎಂದು ಮಾಹಿತಿ ಲಭ್ಯವಾಗಿದೆ. ಘಟನಾ ಸ್ಥಳಕ್ಕೆ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಮತ್ತು ಪಿಎಸ್ಐ ಸುನೀಲ್ ಕುಮಾರ್ ನಾಯಕ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಆರೋಪಿನ ರಾಮದುರ್ಗದ ಪೊಲೀಸರು ಬಂಧಿಸಿದ್ದಾರೆ.